ಹೆತ್ತ ತಾಯಿ ಎಂಬ ಹೆಸರು ಎಷ್ಟು ದೊಡ್ಡದು, ಆ ತಾಯಿಯ ಹೃದಯವೇ ಅಷ್ಟೇ ದೊಡ್ಡದು. ತಾಯಿ ತನ್ನ ಮಗುವನ್ನು ತೊಟ್ಟಿಲಲ್ಲಿಟ್ಟು ಜೋಗುಳವ ಹಾಡುವಳು ಮುತ್ತನು ಕೊಟ್ಟು. ಕ್ಯಾತ್ನಳ್ಳಿ ತನಕ ನಡ್ಕೊ ಹೋಗೋರು.
ಹ್ಮ್.
ಎಲ್ಲೋ ಸುಸ್ತಾಯ್ತು ಅಂದ್ರೆ ಯಾವುದೋ ಮರದ ನೆರಳಲ್ಲಿ ಕೂತ್ಕೊಳ್ಳೋದು, ಹೋಗೋದು, ಈ ಥರ ಮಾಡ್ತಾ ಇರೋ.
ಕೂತ್ಕೊಳ್ಳೋರು.
ಇದೆಲ್ಲ ನೆನ್ಕಂದ್ರೆ ಒಂಥರ ಎಲ್ಲೋ ಎಲ್ಲಪ್ಪ ನಮ್ಮ ತಾಯಿ ಹೇಗಿದ್ದಾರೆ, ಆರೋಗ್ಯವಾಗಿದ್ದಾರೋ ಏನೋ, ಒಬ್ಬರೇ ನಡ್ಕೊ ಹೋಗ್ತಾರೆ, ಈ ಥರದ್ದೆಲ್ಲ ಕಾಡಕ್ಕೆ ಶುರು ಆಗುತ್ತು.
Talks with you like ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.
Chandraprabha ಒಂದು ನಂಬರ್ 1 ಕಾಮಿಡಿ ಕಂಟೆಸ್ಟೆಂಟು. ಏನು ಕಾಮಿಡಿನೇ ಮಾಡ್ದೇನೆ ಇರ್ತಿದ್ರು ಇರ್ತಿದ್ರು ಅಂತ ಹೇಳ್ತೀರಾ, ಅದಕ್ಕೆ ನೀವೇನು ಹೇಳ್ತೀರಾ ಸರ್?
ಸರಿ, ಇಲ್ಲ, ಯಾಕೆಂದ್ರೆ ನಾನು ಅನ್ಕೊಂಡಿದ್ದು ಇದು bigboss ಅನ್ನೋದು ಒಂದು ಕಾಮಿಡಿ ವೇದಿಕೆ ಅಂತ ಅಲ್ಲ. ಆ bigboss ವೇದಿಕೆಯಲ್ಲಿ ನಾವು ನಾವಾಗಿರ್ಬೇಕು ಅಂತ. ನಾವು ಹೊರಗಡೆ ಹೇಗಿರ್ತೀವಿ ಮನೆಯಲ್ಲಿ, ಅಲ್ಲಿ ಇಲ್ಲಿ ನಮ್ಮ ಒರಿಜಿನಲ್ ಕ್ಯಾರೆಕ್ಟರ್ ಹೇಗಿರುತ್ತೆ ಹಾಗೇ ಇರಬೇಕು ಅನ್ನೋದು ಒಂದು ಜಾಗ ಅದು ಅಷ್ಟೇನೆ ಸಾಕು.
ಒರಿಜಿನಾಲಿಟಿ. ಹ್ಮ್
ಈಗ ಮಾಮೂಲಿ ಅದುವೇ ಒಂದು ಗಿಚ್ಚಿಗಿಲಿ ಥರನೋ ಇನ್ನೊಂದು ಏನೋ ಕಾಮಿಡಿ ವೇದಿಕೆನೇ ಆಗಿದ್ರೆ ಅವ್ರೇನ್ ಮಾಡ್ತಾರೆ, ಅಲ್ಲಿ ಒಂದು ಸ್ಕ್ರಿಪ್ಟ್ ಅಂತ ಕೊಡ್ತಾರೆ, ಅದನ್ನ ನಾವು ಓದ್ಕೋತೀವಿ, ಅದಕ್ಕೆ ತಕ್ಕನಾದ ವೇಷ ಭೂಷಣ ಎಲ್ಲ ಹಾಕೋತೀವಿ, ಒಂದು ಮ್ಯೂಸಿಕ್ ಅಂತ ಹಾಕೋತೀವಿ, ಸೆಟ್ಟು ಪ್ರಾಪರ್ಟಿ ಅಂತ ಇರುತ್ತೆ.
ಹ್ಮ್ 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 ಹ್ಮ್
ನಾವು ಆ 30 ನಿಮಿಷ ವೇದಿಕೆ ಮೇಲೆ ಹೋಗಿ ಒಂದು ಒಳ್ಳೆ ಕಾಮಿಡಿನ ಮಾಡ್ತೀವಿ.
ಹ್ಮ್ ಹ್ಮ್
ಅದು ಮುಗ್ಸಾದ್ಮೇಲೆ ಆಚೆ ಬಂದಾದ್ಮೇಲೆ ನಾವು ನಾವಾಗೇ ಇರ್ತೀವಿ ಚಂದ್ರಪ್ರಭನಾಗಿ. ಹಾಗೆ ಅದರಿಂದ ನಾನು ಏನ್ ಮಾಡಿದೆ ಅಂದ್ರೆ, bigboss ಅಂದ ತಕ್ಷಣ ಅದು ಕಾಮಿಡಿ ವೇದಿಕೆ ಅಲ್ಲ, ಎಲ್ಲಿ ಬೇಕಲ್ಲಿ ತರಲೆ ತಮಾಷೆ ಮಾಡೋಣ, ಇನ್ನು ಅತಿ ಹೆಚ್ಚು ನಾವು ನಾವಾಗಿರೋಕ್ಕೆ ಪ್ರಯತ್ನ ಪಡೋಣ ಅನ್ಕೊಂಡು ನಾನು ನಾನಾಗೇ ಇದ್ದೆ ಅಷ್ಟೇ.
ಹ್ಮ್. ಒಳ್ಳೆ ಮಾತು ನಿಜವಾಗ್ಲೂ ಕೂಡ ವೀಕ್ಷಕರೇ. gillinata ಕೂಡ ಅದೇ ಹೇಳಿದ್ರು, ರಿಯಾಲಿಟಿ, ಇದೊಂದು ರಿಯಾಲಿಟಿ ಶೋ, ನಾನಾಗಿರ್ಬೇಕು, ನಿಮ್ಮ ಜೊತೆಲೇ ವಾದ ವಿವಾದ ಅನ್ಸುತ್ತೆ.
ಹ್ಮ್ ಹ್ಮ್
ಅವರು ನೀವಿಬ್ರು ಅದನ್ನೇ ಹೇಳಿದ್ರಿ, ನೀವು ಹೇಗೆ ರಿಯಾಲಿಟಿಯಾಗಿ ಮೂಲವಾಗಿ ಹೇಗಿರ್ತೀರೋ ಅದೇ ರೀತಿ ಇದ್ರಿ, ಅದು ತುಂಬ ಇಷ್ಟ ಆಯಿತು. ಆಮೇಲೆ ಅಲ್ಲಿ ತುಂಬ ಜನಕ್ಕೆ ಕರುಳು ಹಿಂಡ್ದಂಗಾಗಿದ್ದು ಒಂದು ಸಂದರ್ಭ ಇದೆ ಸರ್. ಏನಂತಂದ್ರೆ, ನಿಮಗೆ ತಾಯಿ ಅಂದರೆ ತುಂಬ ಪ್ರೀತಿ. ನಾನು ಕೇಳಿರೋ ಪ್ರಕಾರವಾಗಿ ನಿಮ್ಮ ತಾಯಿಗೋಸ್ಕರ ನಿಮ್ಮ ಊರಲ್ಲಿ ಒಂದು ಹೊಸ ಮನೆ ಕಟ್ಟಿಸಿದ್ದೀರಾ.
ಹೌದು ಹೌದು. ಹಾಂ.
ಆ ತಾಯಿ ನೆನಪಾದಾಗ ಅಲ್ಲಿ ಎಷ್ಟೋ ಜನ ಇದ್ದಾರೆ, ಅಲ್ಲಿ ಆ ಹುಡುಗಿ ಹತ್ರ ಮಾತ್ರ ಒಂದು ಶೇರ್ ಮಾಡ್ಕೊಂಡ್ರಿ, ನಿಮಗೂ ಅವ್ರಿಗೂ ಅಟ್ಯಾಚ್ಮೆಂಟ್ ಇರ್ಬೋದು. ಜೊತೆಗೆ ಆಕೆ ಒಂದು ಮಾತು ಹೇಳಿದ್ಲು ಹಿಂದಿನ ಸೀಸನ್ಲಿ, ಏನು ಈ ಸೀಸನ್ಲಿ ಒಂದು 2-3 ದಿನ ಹಿಂದಕ್ಕೆ, ಏನಂತಂದ್ರೆ ತನ್ನ ತಾಯಿ ಎಷ್ಟೇ ಊಟ ಕೊಟ್ಟರು ನಾನು ಅದನ್ನ ಚೆನ್ನಾಗಿಲ್ಲ ಹಾಗೆ ಹೇಗೆ ಅಂತ ಕಾಲ್ ಕಸ ಮಾಡ್ತಿ ರಿಜೆಕ್ಟ್ ಮಾಡ್ತಿದ್ದಿ, ಇವತ್ತು bigboss ಬಂದಾಗ ನನಗೆ ತುಂಬಾ ತಾಯಿ ಕೊಡ್ತಿದ್ದ ಪ್ರೀತಿ ಕಾಡ್ತಾ ಇದೆ ಅಂತ. ಅಂತ ಹುಡುಗಿ ಜೊತೆಗೆ ನೀವು ತಾಯಿ ಮಹತ್ವವನ್ನ ಸಾರೋ ಒಂದು ಹಾಡನ್ನು ಕೂಡ ಆಡಿದ್ರಿ. ಅಲ್ಲಿ ಎಷ್ಟು ಜನಕ್ಕೆ ಅದು ಇಷ್ಟ ಆಗುತ್ತೋ ಗೊತ್ತಿಲ್ಲ, ನಮಗೂ ಕೂಡ ಕಣ್ಣೀರು ಬಂದಂಗೆ ಆಗುತ್ತೆ. ನಾವು ಯಾಕೆಂದ್ರೆ ಹಳ್ಳಿ ಬಿಟ್ಟು ಊರು ಬಂದಿದ್ದೀವಿ. ನಿಮಗೆ ಏನಕ್ಕೆ ಅಷ್ಟೊಂದು ತುಂಬ ಕಾಡ್ತಾ ಇತ್ತ ಸರ್ ನಿಮ್ಮ ತಾಯಿ?
ಇಲ್ಲ ಸರ್, ಅದೇನೋ ಗೊತ್ತಿಲ್ಲ, ಅವಾಗಿನಿಂದ ಅಮ್ಮ ಅಂದರೆ ಭಾಳ ಪ್ರೀತಿ ಅಷ್ಟೇ.
ಹೌದು ಸರ್,
ಯಾಕೆಂದರೆ ನಮ್ಮದೊಂದು ದೊಡ್ಡವಣಕೊಪ್ಪಲು ಅಂದರೆ ನಿಮಗೆ ಗೊತ್ತಿರ್ಬೋದು, ಮಂಡ್ಯ ಜಿಲ್ಲೆ ಶ್ರೀರಂಗಪಟ್ಟಣ ತಾಲೂಕು ದೊಡ್ಡೇವಣಕೊಪ್ಪಲು, ಒಂದು 80 ಮನೆ ಇರುವಂಥ ಒಂದು ಚಿಕ್ಕ ಗ್ರಾಮ ನಮ್ಮದು.
ಶ್ರೀರಂಗಪಟ್ಟಣ. ಹೌದು, ಚಿಕ್ಕ ಗ್ರಾಮ.
ಆ ಗ್ರಾಮದಲ್ಲಿ ನಾನು, ನನ್ನ ತಂದೆ, ನನ್ನ ತಮ್ಮ, ನಮ್ಮ ತಾಯಿ, ಒಂದು 4 ಜನ ಕೂಲಿ ಮಾಡಿ ಬದುಕುವಂತಹ ನಮ್ಮದು ಒಂದು ಚಿಕ್ಕ ಸಂಸಾರ.
ಕುಟುಂಬ.
ಅವಾಗಿಂದನೂ ಏನೋ ಗೊತ್ತಿಲ್ಲ, ನಮ್ಮ ತಂದೆ ತಾಯಿ ಇಷ್ಟೊಂದು ಕಷ್ಟಪಟ್ಟು ನಮ್ಗೆ ಸಾಕ್ತಾವ್ರಲ್ಲ ಅಂದ್ಬಿಟ್ಟು ನಮ್ಮ ತಂದೆ ತಾಯಿ ಅಂದರೆ ಒಂದು ಅಪಾರ ಒಂದು ಗೌರವ, ಭಕ್ತಿ, ಒಂದು ಭಯ, ಭಕ್ತಿ, ಪ್ರೀತಿ ಎಲ್ಲ ಅದೇನೋ ಗೊತ್ತಿಲ್ಲ, ತುಂಬ ಅಟ್ಯಾಚ್ಮೆಂಟ್ ಆಗೋಯ್ತು ಫ್ಯಾಮಿಲಿ ಅಂದ ತಕ್ಷಣ.
ಹ್ಮ್ ಹ್ಮ್
ಆಮೇಲೆ ನಮ್ಮ ತಂದೆ ಕಳ್ಕೊಂಡಾದ್ಮೇಲೆ ತಾಯಿ ತಾಯಿ ಅನ್ನೋದೇ ಜಾಸ್ತಿ ಆಗೋಯ್ತು. ನಮ್ಮ ತಾಯಿ.
ಹ್ಞೂ.
ಯಾಕೆಂದರೆ ನಮ್ಮ ತಂದೆ ತೀರೋದ್ಮೇಲೆ ಜವಾಬ್ದಾರಿ ಎಲ್ಲ ನಮ್ಮ ತಾಯಿ ಮೇಲೆ ಬಂದಾದ್ಮೇಲೆ ನಮ್ಮ ತಾಯಿಯನ್ನೇ ನನ್ನ ಆಗ್ಬೋದು, ನನ್ನ ತಮ್ಮನ ಆಗ್ಬೋದು, ಕೂಲಿ ಮಾಡಿ ನಮ್ಮನ್ನ ಸಾಕಿರೋದ್ರಿಂದ ಅದೇನೋ ಗೊತ್ತಿಲ್ಲ.
ಸಾಕಿರೋದು.
ಈ ಒಂದು ಕಾಲದಲ್ಲಿ ನಾವು ಈಗ ಇಲ್ಲಿದ್ದೀವಿ, ನನ್ನ ತಮ್ಮ ಮೈಸೂರಿನಲ್ಲಿದ್ದಾನೆ, ಊರಿನಲ್ಲಿ ನಮ್ಮ ತಾಯಿ ಒಬ್ಬರೇ ಇರ್ತಾರೆ.
ಹ್ಞೂ.
ಎಷ್ಟೋ ಸಲ ಈಗ ನಮ್ಮೂರಿಗೆ ಬಸ್ಸಿನ ವ್ಯವಸ್ಥೆ ಇಲ್ದಿರೋದ್ರಿಂದ ಅವ್ರಿಗೆ ಎಷ್ಟೋ ಸಲ ಹುಷಾರು ಆರೋಗ್ಯ ತಪ್ಪಾದಾಗ ಅವರೊಬ್ಬರೇ ಕ್ಯಾತ್ನಳ್ಳಿ ತನಕ, ಕ್ಯಾತ್ನಳ್ಳಿಗೆ ಹೋಗ್ಬೇಕು ಗೌರ್ಮೆಂಟ್ ಆಸ್ಪತ್ರೆಗೆ.
ಹೌದು.
ಕ್ಯಾತ್ನಳ್ಳಿ ತನಕ ನಡ್ಕೊ ಹೋಗೋರು.
ಹ್ಞೂ.
ಎಲ್ಲೋ ಸುಸ್ತಾಯ್ತು ಅಂದ್ರೆ ಯಾವುದೋ ಮರದ ನೆರಳಲ್ಲಿ ಕೂತ್ಕೊಳ್ಳೋದು, ಹೋಗೋದು, ಈ ಥರ ಮಾಡ್ತಾಯಿದ್ರು.
ಕೂತ್ಕೊಳ್ಳೋರು.
ಇದೆಲ್ಲ ನೆನ್ಕಂದ್ರೆ ಒಂಥರ ಎಲ್ಲೋ ಎಲ್ಲಪ್ಪ ನಮ್ಮ ತಾಯಿ ಹೇಗಿದ್ದಾರೆ, ಆರೋಗ್ಯವಾಗಿದ್ದಾರೋ ಏನೋ, ಒಬ್ಬರೇ ನಡ್ಕೊ ಹೋಗ್ತಾರೆ, ಈ ಥರದ್ದೆಲ್ಲ ಕಾಡೋಕೆ ಶುರು ಆಗುತ್ತು. ಅದರಿಂದ ಒಂದು ಸ್ವಲ್ಪ ಭಾವುಕನಾಗಿದೆ ಅಷ್ಟೇ.
ಅಲ್ಲಿ ಒಂದು ಹಾಡು ಹಾಡಿದ್ರಿ ಸರ್, ನಂಗೆ ತುಂಬ ಇಷ್ಟ ಆಯಿತು. ಅದೊಂದು ಸ್ವಲ್ಪ ಹಾಡೋಕ್ಕಾಗುತ್ತಾ?
ಅದಾ <laughs> ನನಗೆ ಹಾಡಕ್ಕೆ ಬರಲ್ಲ ಸರ್, ಬಟ್ ಅದೊಂದು ತುಂಬ ಇಷ್ಟವಾದಂಥ ಗೀತೆ. ಅದರಿಂದ ಸುಮ್ಮನೆ ಅದೊಂದೊಂದು ನೆನಪು ಮಾಡ್ಕೋತಾ ಇರ್ತೀನಿ ಅಷ್ಟೇ.
ಎತ್ತ ತಾಯಿ ಎಂಬ ಪದ. ಹ್ಞೂ.
<clears throat> ಎತ್ತ ತಾಯಿ ಎಂಬ ಹೆಸರು ಎಷ್ಟು ದೊಡ್ಡದು, ಆ ತಾಯಿಯ ಹೃದಯವೇ ಅಷ್ಟೇ ದೊಡ್ಡದು. ತಾಯಿ ತನ್ನ ಮಗುವನ್ನು ತೊಟ್ಟಿಲಲ್ಲಿಟ್ಟು ಜೋಗುಳವ ಹಾಡುವಳು ಮುತ್ತನು ಕೊಟ್ಟು. ಈ ಸಾಂಗು ನನಗೆ ತುಂಬಾ ಇಷ್ಟ ಸರ್. ಅದರಿಂದ ಅವಾಗವಾಗ ನಾವು ಒಬ್ಬನೇ ಇದ್ರು ನಾನು ಒಬ್ಬನೇ ಆಡ್ತಾ ಇರ್ತೀನಿ. ಏನೋ ಜೊತೆನಲ್ಲಿ ಏನೇ ಇದ್ರು ಒಂದು ಯಾವುದೋ ಒಂದು ತಟ್ಟೆನೋ ಒಂದು ಯಾವುದೋ ಅದನ್ನೇ ಹಿಂಗೆ ಬಿಟ್ಕೊಂಡು ಹಿಂಗೆ ಆಡ್ತಾ ಇರ್ತೀನಿ ನೆನ್ಪು ಮಾಡ್ಕೊಂಡು.
ನಾನು ಸ್ಟಾರ್ಟಿಂಗೇ ನಿಮ್ಮ ಮಾತಾಡಿಸ್ತಾ ಕಣ್ಣಲ್ಲಿ ನಿಮ್ಮ ಬದಲಾವಣೆಗಳ ಜಾಸ್ತಿ ಬದಲಾವಣೆ ಆಗೋಯ್ತು. ಯಾಕೆಂದರೆ ತಾಯಿನ ನೆನಪಿಸ್ಕೊಳ್ಳೋದನ್ನೇ ಬೇರೆ ಏನೇ ಕಂಟೆಂಟ್ ನಾವು ಮಾಡಿದ್ರು ಕೂಡ ತಾಯಿ ದೇವ್ರಿಗಿಂತ ಮತ್ತೊಂದು ಯಾವುದೂ ಇಲ್ಲ ಸರ್.
ಹೌದು
ಜೊತೆಗೆ ನಿಮಗೆ ತುಂಬ ಒಂದು ಎರಡನೇ ತಾಯಿಯಾಗಿ ಸಿಕ್ಕಿರುವಂಥವ್ರು ನಿಮ್ಮ ಮಡದಿ.
ಹೌದು ಹೌದು
ಅವರ ನೆನಪು ನಿಮಗೆ ತುಂಬ ಕಾಡ್ತಿತ್ತು ಅನಿಸುತ್ತೆ.
ಹ್ಞೂ ಸರ್. ಯಾಕೆಂದ್ರೆ ಈಗ ನೋಡಿ, ಊರು ಅಂದ ತಕ್ಷಣ ಅಮ್ಮ ಒಬ್ಬರೇ ಒಬ್ಬರೇ.
ತಾಯಿ ಒಂದು ಕಡೆ, ಹೆಂಡತಿ ಒಂದು ಕಡೆ ಇರ್ತಿದ್ರು.
ಈ ಬೆಂಗಳೂರು ಅಂತ ಬಂದ ತಕ್ಷಣ ನನ್ನ ಹೆಂಡತಿ ಒಬ್ರೇನೆ.
ಹೌದು ಹೌದು.
ಯಾಕೆಂದ್ರೆ ಮನೇಲಿ ಒಬ್ಬರೇ ಇರಬೇಕು. ಯಾಕಂದ್ರೆ ಬೆಂಗಳೂರು ಅಂತ ಹೋದ ತಕ್ಷಣ ಅಕ್ಕಪಕ್ಕ ಯಾರೇ ಇದ್ರು ಇದ್ದು ಇಲ್ಲದೆ ಹೋದಂಗೆ ಅವ್ರವ್ರ ಕೆಲಸ.
ಹ್ಞೂ. ಹೌದು ಹೌದು.
ನಮ್ಮ ಹಳ್ಳಿ ಕಡೆ ಆದ್ರೂ ಏನೋ ಕಷ್ಟ ಗಿಷ್ಟ ಅಂದ್ರೆ ಒಂಚೂರು ಹೆಲ್ಪಿಗೆ ಬರ್ತದೆ.
ಹ್ಞೂ ಹ್ಞೂ
ಬೆಂಗಳೂರಲ್ಲಿ ಹಂಗಲ್ಲ.
ಹ್ಞೂ ಹ್ಞೂ.
ಅದೊಂದು ನೆನಪಾಗೋದು, ಓ ನನ್ನ ಹೆಂಡತಿ ಒಬ್ಬರೇ ಅವ್ರೆ ಏನಪ್ಪ, ಅದೊಂದು ನೆನಪು, ನಮ್ಮ ತಾಯಿ ನೆನಪು, ಇನ್ನು ಅವಾಗವಾಗ ಕಾಡೋದು ಸರ್.
ಅದಕ್ಕೋಸ್ಕರ ನೀವು ಅದು ನೆನಪು ಮಾಡ್ಕೊಂಡ್ರಿ ಸರ್.
ಹಾಂ.